ಗ್ರಾಮದ ಪರಿಸರಕ್ಕೆ ಹೋಗಿ ಒಂದಷ್ಟು ವಿಚಾರವನ್ನು ಕೇಳಿಕೊಂಡಾಗ ಯಾವುದೇ ಶಾಸಕರನ್ನು ಅಲ್ಲಿ ಯಾವುದೇ ರೀತಿಯ ಅವಮಾನಿಸಿರುವಂಥದ್ದನ್ನು ಯಾರೂ ಮಾಡಲಿಲ್ಲ ಅನ್ನೋದರ ಬಗ್ಗೆ ಅಲ್ಲಿಯ ಜನರು ಮಾತಾಡಿಕೊಂಡರು. ಆದರೆ ಮರುದಿವಸ ಈ ಶಾಸಕರು ಅಲ್ಲಿಯ ಕಳೆದ ಹತ್ತು ಮೂವತ್ತು ವರ್ಷದಿಂದ ಸಾವಿರಾನುಗಟ್ಟಲೆ ಮಕ್ಕಳಿಗೆ ಶಿಕ್ಷಣವನ್ನು ಕೊಟ್ಟು ಒಂದು ಭಾರತೀಯ ಪ್ರಜೆಯಾಗಿ ಯಾವ ರೀತಿ ಮಕ್ಕಳು ಬೆಳಿಬೇಕು ಅನ್ನೋ ಒಂದು ನಿಷ್ಠೆಯನ್ನು ಇಟ್ಕೊಂಡು ತನ್ನ ಜೀವನವನ್ನು ಯಾವ ರೀತಿ ನಡೆಸಿರ್ಬೋದು ಅನ್ನೋದನ್ನು ಶಿಕ್ಷಕಿಯರು ನಮಗೂ ಅನೇಕರಿಗೆ ಮಾರ್ಗದರ್ಶಕರಾಗಿ ಇರುವಂಥದ್ದು ಇವತ್ತು ಸಮಾಜದಲ್ಲಿ ನಾವು ಕಂಡುಕೊಂಡಿದ್ದೇವೆ. ಅಂಥ ಒಬ್ಬ ಶಿಷ್ಯೆಯನ್ನು ಒಂದು ಪ್ರತಿಷ್ಠಿತ ಒಳ್ಳೆಯ ಮನೆತನದಿಂದ ಬಂದಿರುವಂಥ ಈ ಶಾಸಕರು, ಅವರ ತಾಯಿ ಕೂಡ ಶಿಕ್ಷಕರು ಏನೋ ಆಗಿದ್ದರು ಅಂತ ಹೇಳುವಂಥದ್ದೊಂದು ಮಾಹಿತಿ ನನಗೆ ಸಿಕ್ಕಿತ್ತು. ಇಂಥವರೊಂದು ಬಾಯಿಯಲ್ಲಿ ಮಾತಾಡುವಂಥದ್ದನ್ನು ಕಾಣುವಾಗ ಆ ಶಿಕ್ಷಕಿ, ಆ ವಿಡಿಯೋ ನಿರಂತರ ವೈರಲ್ ಆಗ್ತಾಯಿತ್ತು ನಿನ್ನೆ ಮೊನ್ನೆ ನೋಡಿದ್ರಲ್ಲ ನೀವು. ಆ ಶಿಕ್ಷಕಿ ಹತ್ತು ಮೂವತ್ತು ವರ್ಷ ಒಂದು ಶಿಕ್ಷಕಿ ಆ ಶಾಲೆಯನ್ನು ಅದೆಷ್ಟು ಪ್ರೀತಿಯಿಂದ ತನ್ನ ಮಕ್ಕಳು ಅನ್ನೋ ರೂಪದಲ್ಲಿ ಆ ಬೆಳೆಸಿರುವಂಥ ಮಕ್ಕಳನ್ನು ಉದ್ದೇಶಿಸಿ ಇವರು ಮಾಡಿರುವಂತಹ ಪ್ರಕ್ರಿಯೆಯನ್ನು ಮನೆಯ ಆ ತಾಯಂದಿರು ಕೂಡ ತಮ್ಮ ಮಕ್ಕಳಿಗೆ ತೋರಿಸುವಂಥದ್ದನ್ನು ಇವತ್ತು ಜನ ಮಾತಾಡಿಕೊಳ್ತಾ ಇದ್ದಾರೆ. ನೋಡು ನೋಡು ಮಗ, ನಿನ್ನ ಟೀಚರನ್ನು ಶಾಸಕರು ಯಾವ ರೀತಿ ಜೋರು ಮಾಡ್ತಾ ಇದ್ದಾರೆ ಅನ್ನೋದನ್ನು ಮಕ್ಕಳನ್ನು ಮಾತಾಡಿಸುವಂಥ ಮಟ್ಟಕ್ಕೆ ಅವರು ಮಾತಾಡಿರುವಂಥದ್ದನ್ನು ಇವತ್ತು ಜನ ಮಾತಾಡಿಕೊಳ್ಳುವಂಥದ್ದು ನಾವು ಗಮನಿಸಿದ್ದೆ. ನಾನು ಹೇಳುವಂಥದ್ದು, ಯಾವುದಾದ್ರೂ ಅಂತ ಒಂದು ಘಟನೆ ನಡೆದಿದ್ರೆ ಸರಿ, ಇದು ಹೋದಲ್ಲಿ ಬಂದಲ್ಲಿ ಎಲ್ಲವನ್ನೂ ಕೂಡ ರಾಜಕೀಯವನ್ನೇ ಬಳಸಿಕೊಂಡು ಮಾತಾಡುವಂಥದ್ದು ಬೇರೆ ರೀತಿಯಲ್ಲಿ ಮಾತಾಡುವಾಗ ನಮಗೆ ಕಾಣ್ತಾ ಇದೆ. ತಾಯಂದಿರನ್ನ ದೇವರು ಅನ್ನೋ ರೂಪದಲ್ಲಿ ನಾವು ಕಾಣ್ತೇವೆ ಅಂತೇಳಿ. ಇವತ್ತು ತಾಯಂದಿರನ್ನ ಆ ತಾಯಿ ಯಾವ ರೀತಿಯದ್ದು ಅನ್ನೋದನ್ನ ಏನು ಅರ್ಥ ಆಗದ ರೀತಿಯಲ್ಲಿ ಮಾತಾಡಿರುವಂಥದ್ದು ನಾವು ಕಂಡಿದ್ದೇವೆ. ಈ ರೀತಿಯೆಲ್ಲ ಮಾಡುವಂಥದ್ದನ್ನು ಕಾಣುವಾಗ ನಾನು ಹೇಳುವಂಥದ್ದು, ರಾಜಕೀಯವಾಗಿ ಎಲ್ಲವನ್ನ ಮಾಡ್ಬೋದು. ನಾವು ಮಾಡುವ ರಾಜಕೀಯದಲ್ಲಿ ಧರ್ಮ ಇರಬೇಕು. ವೇದಿಕೆಯಲ್ಲೊಂದು ಮಾತಾಡೋದು, ಏಳಿಗೆಯಿಂದ ಕೆಳಗಿದ ನಂತರ ಮತ್ತೊಂದು ಮಾತಾಡುವಂಥದ್ದು ರಾಜಕೀಯ ಅಷ್ಟು ಶೋಭೆ ತರುವಂಥದ್ದಲ್ಲ. ಆ ಶಿಕ್ಷಕಿಯ ಆ ಶಿಕ್ಷಕಿಯ ನಿದ್ರೆನೇ ಮಾಡಿರ್ಲಿಕ್ಕಿಲ್ಲ ಅಂತ ನನಗೆ ಕಾಣ್ತದೆ. ಆ ರೀತಿಯ ನೋವನ್ನು ಆ ಶಿಕ್ಷಕಿಗೆ ಕೊಟ್ಟಿದ್ದಾರೆ. ಅಲ್ಲಿಯ ಸ್ಥಳೀಯರ ಬಗ್ಗೆ ನಾವು ಮಾತಾಡಿಕೊಂಡಾಗ ಯಾರೋ ಒಬ್ಬರು congress ನ ಲೀಡರು ಅವರ ಎದುರಲ್ಲಿ ಅವರನ್ನು ಮಾತಾಡಿಸುವಂಥದ್ದು, ಅವರನ್ನು ಕರೆದು ಅವರ ಎದುರಲ್ಲಿ ಜೋರು ಮಾಡುವಂಥದ್ದು, ಇವರಿಗೆ ಆ ರೀತಿಯ ಒಂದು ಅಧಿಕಾರವನ್ನು ಕೊಟ್ಟವರು ಯಾರು ಅಂತ ಹೇಳಿ ಅವರು ಮಾತಾಡಲಿ. ಅದು ಕೂಡ ಒಂದು ಟೀಚರನ್ನು ಶಾಸಕರು ಮಾತಾಡುವಂಥದ್ದು ಸಹಜವಾಗಿರುವಂಥದ್ದು. ಆ ಏನಾದರೂ ಅಲ್ಲಿ ವ್ಯತ್ಯಾಸಗಳಾಗಿದ್ದರೆ ಕರೆದು ಮಾತಾಡುವಂಥದ್ದು ಸಹಜ. ಆದರೆ ಅಲ್ಲೊಬ್ಬರು ಹೇಮನಾಥ್ ಶೆಟ್ಟಿಯವರು ಅಲ್ಲಿ ಮಾತು ಅವರ ಮಾತಿನ ಶೈಲಿಯನ್ನು ನೀವು ಕಂಡ್ರೆ ನೀವು ಮಾಧ್ಯಮದಲ್ಲೆಲ್ಲ ನೋಡಿರ್ಬೋದು, ಆ ರೀತಿ ಒಂದು ವರ್ತನೆ. ಹಾಗಾದರೆ ಪುತ್ತೂರಲ್ಲಿ ಏನು ಮಾಡಿದ್ರು ಯಾರು ಕೇಳುವವರು ಇಲ್ವೋ ಅನ್ನೋ ರೀತಿಯಲ್ಲಿ ಇವರು ಆ ಮಟ್ಟಕ್ಕೆ ಬೆಳೆದಿದ್ದಾರೆ ಅನ್ನೋದನ್ನು ನಾವೆಲ್ಲರೂ ಮಾತಾಡುವಂಥದ್ದು ಇವತ್ತು ಕಾಣುವಂಥದ್ದು. ತಕ್ಷಣ ತಕ್ಷಣ ಇದಕ್ಕೆ ಇವತ್ತು ನೋಡಿ, ಇದು ಪುತ್ತೂರಿನ ನಾವು ಅನೇಕ ಘಟನೆಗಳನ್ನು ಕಂಡಿದ್ದೇವೆ. ಅವತ್ತಿನ ಕೆಲವು ಪ್ರಕ್ರಿಯೆಗಳು ತಹಸೀಲ್ದಾರರ ಬಗ್ಗೆ ಯಾವುದೆಲ್ಲ ಎಲ್ಲವೂ ಇಲ್ಲಿ ಭ್ರಷ್ಟಾಚಾರನೇ ತಾಂಡವಾಡ್ತಾ ಉಂಟು. ಈ ರಾಜ್ಯದ ಪರಿಸ್ಥಿತಿ ಇವತ್ತು ಇಡೀ ರಾಜ್ಯವನ್ನ ಗೂಂಡಾ ರಾಜ್ಯವನ್ನಾಗಿ ಪರಿವರ್ತನೆ ಮಟ್ಟಕ್ಕೆ ಇಲ್ಲಿಯ ಶಾಸಕರು ಅದಕ್ಕೆ ಕುಮ್ಮುಕ್ಕು ಕೊಡುವ ರೀತಿಯಲ್ಲಿ ಇವರು ವರ್ತನೆ ಕಾಣ್ತಾ ಉಂಟು. ಇಲ್ಲಿಯ ಜನರು ಸಜ್ಜನರು, ಮುಂದಿನ ದಿವಸಗಳಲ್ಲಿ ಯಾವ ರೀತಿ ಇದಕ್ಕೆ ಉತ್ತರ ಕೊಡಬೇಕೋ ಅದನ್ನು ಕೊಟ್ಟೇ ಕೊಡ್ತಾರೆ. ಆ ರೀತಿಯಲ್ಲಿ ನಾವೆಲ್ಲರೂ ಒಟ್ಟಾಗಿ ಇದನ್ನು ಅತ್ಯಂತ ಗಂಭೀರವಾಗಿ ತಗೊಂಡಿದ್ದೇವೆ. ಮುಂದೆ ಈ ರೀತಿಯ ಏನಾದರೂ ಘಟನೆಗಳು ನಡೆದಲ್ಲಿ ದಾರಿ ಬೀದಿಗೆ ಇಳಿದು ನಾವು ಹೋರಾಟ ಮಾಡುವಂಥದ್ದು ಅನಿವಾರ್ಯವಾದೀತು. ಇದೆಲ್ಲದಕ್ಕೂ ಈ ಶಾಸಕರೇ ಕಾರಣ ಆಗ್ತಾರೆ. ಹಾಗಾಗಿ ದಯವಿಟ್ಟು ಈ ರೀತಿಯ ಗೂಂಡಾ ಪರಿವರ್ತನೆಯನ್ನು ಮಾಡದೆ ಜನರಿಗೆ ಯಾವ ರೀತಿ ನಿಮಗೆ ಅಧಿಕಾರವನ್ನು ಕೊಟ್ಟಿದ್ದಾರೋ ಅದನ್ನು ಒಳ್ಳೆಯ ರೀತಿಯಲ್ಲಿ ಉಪಯೋಗಿಸುವುದರ ಮುಖಾಂತರ ಜನರು ನೆಮ್ಮದಿಯ ಬಾಳುವುದಕ್ಕೆ ಅವಕಾಶವನ್ನು ಮಾಡಿಕೊಡ್ಬೇಕಂತೇಳಿ ನಾವು ಇಷ್ಟೇ ವಿನಂತಿಸಿಕೊಳ್ಳುವಂಥದ್ದು.
ಹಿರಿಯರನ್ನು ಪಂಚಾಯತ್ ಅಧ್ಯಕ್ಷರನ್ನು ಅಧ್ಯಕ್ಷರನ್ನಾಗಿ ಮಾಡಿದ್ದು. ಈ ಕಾರ್ಯಕ್ರಮದಲ್ಲಿ ಮೊನ್ನೆ ತಾನೇ ನಾವು ಸೋಷಿಯಲ್ ಮೀಡಿಯಲ್ಲಿ ನೋಡಿದಾಗ ಶಾಸಕರಿಗೆ ಅವಹೇಳನಕಾರಿಯಾಗಿ ಮಾತಾಡಿದ್ದಾರೆ ಅಂತ ನಮಗೆ ಗಮನಕ್ಕೆ ಬಂತು. ನಾವು ಪಂಚಾಯತ್ನ ಅಧ್ಯಕ್ಷರು ಮತ್ತು ನಾವು ಆ ಸಭೆಯಲ್ಲಿದ್ದ ಕಾರಣ ಅದರ ಬಗ್ಗೆ ಸ್ಪಷ್ಟೀಕರಣ ಕೊಡುವಂಥದ್ದು ನಮ್ಮ ಕರ್ತವ್ಯ. ಈ ದೃಷ್ಟಿಯಲ್ಲಿ ಅವತ್ತು ಯಾವುದೇ ವಿಚಾರದಲ್ಲಿ ಉದ್ಘಾಟನೆಯಿಂದ ಬಂದು ಧನ್ಯವಾದ ತನಕ ಶಾಸಕರ ಬಗ್ಗೆ ಯಾರೂ ಮಾತಾಡಲಿಲ್ಲ, ಅಂತ ಘಟನೆ ಕೂಡ ಅಲ್ಲಿ ಆಗಲಿಲ್ಲ. ಶಿಕ್ಷಕರು ಎಲ್ಲರನ್ನೂ ಕರೆದು, ಊರಿನವರನ್ನು ಕರೆದು ಅಷ್ಟು ಅಚ್ಚುಮೆಚ್ಚಾಗಿ, ಅಷ್ಟು ಅಂದವಾಗಿ ಚಂದವಾಗಿ ಆ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಕಾರ್ಯಕ್ರಮ ಮುಗಿಯೋ ತನಕ ಯಾವುದೇ ಗೊಂದಲ ಆಗಲಿಲ್ಲ. ಇಲ್ಲಿ ಶಾಸಕರು ಯಾವ ವಿಡಿಯೋವನ್ನು ಆಧರಿಸಿ ಆ ಮಾತನ್ನು ಹೇಳಿದ್ರು ನನಗೆ ಗೊತ್ತಿಲ್ಲ. ಅನಂತರ ಅಲ್ಲಿ ಬಂತು ಪಂಚಾಯತ್ ಅವರು ಅಲ್ಲಿ ಮೂವತ್ತೈದು ಸಾವಿರ ಕೊಟ್ಟಂತ. ಪಂಚಾಯತ್ನವರು ಅಲ್ಲಿಯ ಶೌಚಾಲಯಕ್ಕೆ ಬೇಕಾಗಿ ಒಂದು ಲಕ್ಷ ನಲವತ್ತು ಸಾವಿರ ನಾವು ಕೊಟ್ಟಿದ್ದೇವೆ. ಅದರ ಜೊತೆಗೆ ನೀರಿನ ಸೌಕರ್ಯ ಬೇಕಾಗಿ ಸುಮಾರು ಎಪ್ಪತ್ತು ಸಾವಿರ ಖರ್ಚು ಮಾಡಿದ್ದೇವೆ. ಟೋಟಲ್ ಆಗಿ ನಾವು ಎರಡು ಲಕ್ಷದ ಇಪ್ಪತ್ತು ಸಾವಿರವನ್ನು ನಾವು ಖರ್ಚು ಮಾಡಿದ್ದೇವೆ. ಯಾಕೆ ಈ ಮಾತನ್ನು ಹೇಳಿದರೆ ಅಂತಂದರೆ, ಪಂಚಾಯತಿಗೆ ಬರುವ ಅನುದಾನ ಭಾರಿ ಕಡಿಮೆ. ಅದರಿಂದ ನಾವು ಮ್ಯಾಕ್ಸಿಮಮ್ ಶಾಲೆಗಳಿಗೆ, ಅದು ಬಡಗನೂರು ಶಾಲೆ ಕೊಟ್ಟು ಇಟ್ಟಿದ್ದೇವೆ, ಕೊಯ್ದ ಶಾಲೆ ಕೂಡ ಇಟ್ಟಿದ್ದೇವೆ. ಅದು ನಮಗೆ ದೊಡ್ಡದು, ನಮಗೆ ಅದು ದೊಡ್ಡದು. ಈ ರೀತಿಯಲ್ಲಿ ನಾನು ಹೇಳುವಂಥದ್ದು, ಈಗ ಶಾಸಕರಿಗೆ ಅಂತ ಅವಮಾನ ಅವಮಾನ ಆದರೆ ನಮಗೆ ಅವಮಾನ ಆದಾಗೆ ಅದನ್ನು ನಾವು ಸಹಿಸುವುದು. ಆದರೆ ಅಲ್ಲಿ ಯಾವುದೇ ಘಟನೆಗಳಾಗಲಿಲ್ಲ, ಯಾವುದೇ ಘಟನೆಗಳಾಗಲಿಲ್ಲ. ಶಾಸಕರ ಬಗ್ಗೆ ಬಗ್ಗೆ ಅವರ ಅಶೋಕ್ ಕುಮಾರ್ ರೈ ಅಂತ ಯಾವುದೇ ಅವರ ಹೆಸರು ಕೂಡ ಬರಲಿಲ್ಲ, ಶಾಸಕರು ಕೂಡ ಬರಲಿಲ್ಲ. ನಾನು ಹೇಳುವಂಥದ್ದು, ಇಷ್ಟು ಚಂದವಾಗಿ ಒಂದು ಶಾಲೆಯಲ್ಲಿ ಪಾಪ ಪೋಷಕರು ಎಲ್ಲ ಸೇರಿ ಒಂದು ಒಳ್ಳೆ ಕಾರ್ಯಕ್ರಮ ಆಗುವಾಗ ಇಂಥ ಘಟನೆಗಳು ಆಗುವಾಗ ನಮಗೆ ಭಾರಿ ಬೇಜಾರಾಗ್ತದೆ. ಯಾಕೆಂದರೆ ನಾವು ಶಾಲೆ ಅಂತ ಹೇಳಿದರೆ ಅದು ವಿದ್ಯಾ ದೇಗುಲ ಅಂತ ಆಲೋಚನೆ ಮಾಡಿದವರು. ಅಂಥದ್ರಲ್ಲಿ ಯಾವುದೇ ಘಟನೆ ಆಗದನ್ನು ಆಗಿದೆ ಅಂತ ಹೇಳುವಾಗ ನಮಗೆ ಮನಸ್ಸಿಗೆ ಭಾರಿ ಬೇಜಾರಾಗಿದೆ. ಆ ರೀತಿಯಲ್ಲಿ ಈಗ congress ಬೆಂಬಲಿತ ಪಂಚಾಯತ್ ಸದಸ್ಯರಾದ ರವಿರಾಜ ರೈ ಅವರಿದ್ದರು, ಎಲ್ಲರನ್ನು ಸೇರಿಸಿ ಅಲ್ಲಿ ಪಕ್ಷ ಭೇದ ಮತ್ತೊಂದು ಮಾಡಲಿಲ್ಲ. ಅಷ್ಟು ಶಿಕ್ಷಕರು ಅಷ್ಟು ಒಳ್ಳೆಯವರು, ಅವರು ಯಾವುದನ್ನು ಮಾಡುವುದಿಲ್ಲ, ಯಾವುದನ್ನು ಮಾಡುವುದಿಲ್ಲ. ಎಲ್ಲರನ್ನು ಕರ್ಕೊಂಡು ಎಲ್ಲರನ್ನು ವಿಶ್ವಾಸ ಮಾಡಿಕೊಂಡು ಬಂದಂತ ಪ್ರತೀತಿ ಅಲ್ಲಿದೆ. ಆದ ಕಾರಣ ಅಲ್ಲಿ ಎಲ್ಲರನ್ನು ಕರ್ಕೊಂಡು ಮಾಡಿದ್ದಾರೆ. ಮತ್ತೆ ಕಾಗದ ನಾನು ಹೇಳಿದೆ, ಆಮಂತ್ರಣ ಪತ್ರಿಕೆ ಯಾರ ಹೆಸರನ್ನು ಕೂಡ ಹಾಕಲಿಲ್ಲ, ಅಧ್ಯಕ್ಷರ ಉದ್ಘಾಟನೆ ಅಂತ ಅವ್ರದ್ದು ಹಾಕಲಿಲ್ಲ. ಆ ಸಂದರ್ಭದಲ್ಲಿ ಯಾರೆಲ್ಲ ಇದ್ದಾರೆ ಅದನ್ನು ಅಲ್ಲಿ ಸೇರಿಸಿ ಆ ಊರಿನ ಹಿರಿಯವರನ್ನೆಲ್ಲ ಅವರು ವಿಶ್ವಾಸ ಮಾಡಿದಂಥದ್ದು.
ಆಗ್ತಾ ಉಂಟು.
ಹೇಗೆ?
ನೋಡಿ, ಅಲ್ಲಿ ನಾವೆಲ್ಲರೂ ತಾಯಿ ತಾಯಿ ಅಂತ ಕೂಡ ಆ ಶಾಸಕರು ಕೂಡ ಹೇಳಿರುವಂತದ್ದು, ತಾಯಿಯನ್ನು ದೇವರಂತ ಪೂಜಿಸ್ತೇವೆ ಅಂತ ಹೇಳುವಂಥದ್ದನ್ನು ಕೂಡ ನಾವು ಕೇಳಿದ್ದೇವೆ. ಹಾಗಾಗಿ ತಾಯಿಗೆ ನೋವಾಗಿದೆ. ಅಲ್ಲಿ ನೋವಾದ ಕಾರಣ ಅವರು ಕ್ಷಮೆ ಯಾಚಿಸಲೇಬೇಕು.
ಅಂದ್ರೆ ಮೂವತ್ತು ವರ್ಷ ಸೇವೆ ಸಲ್ಲಿಸಿದಂತ ಒಬ್ಬ ಶಿಕ್ಷಕಿ ಒಂದು ಎರಡೂವರೆ ವರ್ಷ ಆಗಿರ್ತಕ್ಕಂಥ ಶಾಸಕರು ಆ ರೀತಿಯಾಗಿ ಅವಮಾನಕಾರಿಯಾಗಿ ಮಾತಾಡ್ತಾರೆ ಅಂತ ಹೇಳಿದ್ರೆ ಈ ಶಾಸಕರ ದುರ್ವರ್ತನೆ ಯಾವ ರೀತಿ ಇದೆ ಅನ್ನುವಂಥದ್ದನ್ನು ನಾವೆಲ್ಲರೂ ಅರ್ಥ ಮಾಡಿಕೊಳ್ಬೇಕು. ಏನು ಗೂಂಡಾ ರಾಜ್ಯವನ್ನು ನಿರ್ಮಾಣ ಮಾಡಬೇಕು ಅಂತ ಹೊರಟಿರ್ತಕ್ಕಂಥ congress ಸರ್ಕಾರ ಶಾಸಕರೊಬ್ಬರು ಪುತ್ತೂರನ್ನು ಗೂಂಡಾ ರಾಜ್ಯ ಮಾಡಬೇಕು ಅಂತ ಹೇಳಿ, ಗೂಂಡಾ ಪುತ್ತೂರು ಕ್ಷೇತ್ರವನ್ನಾಗಿ ಮಾಡಬೇಕು ಅಂತ ಹೇಳಿ ಹೊರಟಿದ್ದಾರೆ. ಅದಕ್ಕೆಲ್ಲದಕ್ಕೂ ಭಾರತೀಯ ಜನತಾ ಪಾರ್ಟಿ ಅದಕ್ಕೆ ತೀವ್ರವಾಗಿರ್ತಕ್ಕಂಥ ಹೋರಾಟವನ್ನು ಮುಂದಕ್ಕೆ ಮಾಡೇ ಮಾಡ್ತೇವೆ.